ಹಚ್ಚೋಣ ಜ್ಞಾನದ ದೀಪವನ್ನ, ಹೋಗಲಾಡಿಸೋಣ ಅಂಧಕಾರವನ್ನ, ಬೆಳಗಿಸೋಣ ಮನೆ ಮನೆಗಳ ಪ್ರೀತಿಯ ಬೃಂದಾವನವನ್ನು, ಒಗ್ಗಟ್ಟಿನ ಬಲವನ್ನು ಜಗಕ್ಕೆ ತೋರಿಸೋಣ. ದೀಪದಿಂದ ದೀಪ ಬೆಳಗುವಂತೆ ಪ್ರೀತಿಯಿಂದಲೇ ಪ್ರೀತಿ ಹರಡುವುದು, ದೀಪದಿಂದ ದೀಪ ಬೆಳಗುವಂತೆ ಪ್ರೀತಿಯಿಂದಲೇ ಪ್ರೀತಿ ಹರಡುವುದು ಅಂತ ಹೇಳ್ತಾ ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನೆ. ಉದ್ಘಾಟನಾ ಸಮಾರಂಭವನ್ನು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರು ನೆರವೇರಿಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Students also can join. ಕೊಡ್ತೀನಿ, ಅದು ಜಾಸ್ತಿ ಆಗುತ್ತೆ ಮೋಸ್ಟ್ಲಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಾತು ಕಲಿಸಿದ ಮೊದಲ ಗುರು ಅಮ್ಮನಿಗೆ, ಜೀವನ ಪಾಠ ಕಲಿಸಿದ ಗುರು ಅಪ್ಪನಿಗೆ, ವಿದ್ಯಾ ಬುದ್ಧಿ ಕಲಿಸಿದ ಗುರುಗಳಿಗೆ ವಂದಿಸುತ್ತಾ ನನ್ನ ಮಾತುಗಳನ್ನು ಆರಂಭಿಸುತ್ತೇನೆ. ಆ ಅನುಭವ ಹಂಚ್ಕೊಳ್ತಾ ಇದ್ದೀನಿ, ಹಿಂದ್ಗಡೆ ನಾಯ್ಸ್ ಆಗ್ತಾ ಇದೆ, ಕೇಳಿಸ್ಕೊಳ್ಳಿ. ಸೊ ಕೆಲವು ದೊಡ್ಡವರು ಹೇಳಿರೋ ಕೆಲವು ಸಾಲುಗಳನ್ನ ಹೇಳ್ತೀನಿ. ಒಂದು ದೇಶ ಭ್ರಷ್ಟಾಚಾರ ಮುಕ್ತವಾಗಿ ಮತ್ತು ಸುಂದರ ಮನಸ್ಸಿನ ರಾಷ್ಟ್ರವಾಗಿರಬೇಕಾದರೆ ಮೂರು ಪ್ರಮುಖ ಸಾಮಾಜಿಕ ಸದಸ್ಯರು ಬದಲಾವಣೆಯನ್ನು ತರಬಹುದು ಎಂದು ನಾನು ಬಲವಾಗಿ ಭಾವಿಸುತ್ತೇನೆ. ಅವರು ತಂದೆ, ತಾಯಿ ಮತ್ತು ಶಿಕ್ಷಕರು. ಇದನ್ನ Doctor A P J Abdul Kalam ಅವರು ಹೇಳಿದ್ದಾರೆ. ಶಿಷ್ಯನಿಗೆ ನಿಜವಾದ ಪಠ್ಯಪುಸ್ತಕ ಅವನ ಗುರು ಎಂದು ನಾನು ಯಾವಾಗಲೂ ಭಾವಿಸುತ್ತೇನೆ. ಮಹಾತ್ಮ ಗಾಂಧಿ. ಮಕ್ಕಳ ಭವಿಷ್ಯ ಕಟ್ಟುವುದು ಮತ್ತು ನಾಶ ಮಾಡುವುದು ಎರಡೂ ಶಿಕ್ಷಕರ ಕೈಯಲ್ಲಿದೆ. ಚಾಣಕ್ಯ. ನೀವು ಪಾಠ ಮಾಡುವ ರೀತಿ, ನೀವು ಹಂಚುವ ಜ್ಞಾನ, ನೀವು ಮಾಡುವ ಆರೈಕೆ, ನೀವು ತೋರುವ ಪ್ರೀತಿ, ಇದೆಲ್ಲವೂ ಸೇರಿ ನಮ್ಮ ಅದ್ಭುತ ಭವಿಷ್ಯ ರೂಪಿಸುವ ನಿಮಗೆ ಕೋಟಿ ವಂದನೆ. ಬದುಕು ಎಂಬ ಮೂರು ಅಕ್ಷರಕ್ಕೆ ತಂದೆ, ತಾಯಿ ಮತ್ತು ಗುರು ಎಂಬ ಮೂರು ಪದಗಳೇ ಶಕ್ತಿ. ಪ್ರತಿಯೊಬ್ಬರ ಜೀವನದಲ್ಲಿ ತಂದೆ ತಾಯಿಗಿಂತಲೂ ಮಹತ್ವದ ಪಾತ್ರ ವಹಿಸುವ ಮತ್ತೊಂದು ದೈವವೇ ಗುರು. ಬಾಲ್ಯದ ಬದುಕಿನ ಸ್ಫೂರ್ತಿ, ಯೌವನದ ಬದುಕಿಗೆ ಚೈತನ್ಯ ತುಂಬುತ್ತಾ ಪ್ರತಿಯೊಂದು ಹಂತದಲ್ಲೂ ಬೆಂಬಲವಾಗಿ ನಿಲ್ಲುವ ಶಕ್ತಿಗೆ ಇನ್ನೊಂದು ಹೆಸರೇ ಗುರು. ನಮಗೆ ಉತ್ತಮ ಮಾರ್ಗದರ್ಶನ ನೀಡಿ ಗೆಳೆಯನಂತೆಯೇ ನಮ್ಮೊಂದಿಗೆ ಬೆರೆತು ಜೀವನದಲ್ಲಿ ಶಿಸ್ತು ಮೂಡಿಸಿದ ನಿಮಗೆ ನನ್ನ ವಂದನೆಗಳು. ಹರ ಮುನಿದರೆ ಗುರು ಕಾಯೋನು, ಗುರು ಮುನಿದರೆ ಯಾರು ಕಾಯರು ಎನ್ನುವಂತೆ ದೇವರಿಗಿಂತಲೂ ಮಿಗಿಲು ನಮ್ಮ ಗುರುಗಳು. ಇಂತಹ ಗುರುಗಳ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಎಂದು ಕೇಳಿಕೊಳ್ಳುತ್ತೇನೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಬರಿ ಬರಿ ಶಾಸ್ತ್ರವನ್ನು ಓದಿದರೇನು ವ್ಯರ್ಥವಾಯಿತು ಬಕುತಿ. ಪುರಂದರದಾಸರು. ಗುರುವಿಗೆ ಗುಲಾಮನಾಗಿರಬೇಕು. ಗುರು ಹೇಳಿದಂತೆ ಕೇಳಿದರೆ ನಮ್ಮ ಭವಿಷ್ಯ ಉಜ್ವಲವಾಗುವುದು. ಇಂತಹ ಗುರುಗಳನ್ನು ಪಡೆದ ನಾವೇ ಪುಣ್ಯವಂತರು. ಸಂಸ್ಕೃತದಲ್ಲಿ ಗು ಅಂದರೆ ಅಂಧಕಾರ ಮತ್ತು ರು ಅಂದರೆ ಬೆಳಕು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗುವವರೇ ಗುರು, ಗುರು, ಗುರು.
ವರ್ಣ ಮಾತ್ರಂ ಕಲಿಸಿದಾತಂ ಗುರು ಎಂಬುದು ಕವಿವಾಣಿ. ಗುರು ಬದುಕಿಗೆ ದಾರಿ, ಜೀವನಕ್ಕೆ ಜ್ಯೋತಿ. ಪ್ರತಿಯೊಬ್ಬರ ವ್ಯಕ್ತಿತ್ವವನ್ನು ರೂಪಿಸುವ ಮಹಾನ್ ಶಕ್ತಿ ಎಂದರೆ ಗುರುಗಳು. ಹೀಗಾಗಿ ಪ್ರತಿಯೊಬ್ಬರ ಬದುಕಿನಲ್ಲೂ ಗುರುವಿಗೆ ದೇವರ ಸ್ಥಾನವಿದೆ. ಇಂತಹ ಒಂದು ಅಕ್ಷರದಾನವನ್ನು ಮಾಡಿರತಕ್ಕಂತಹ ನನ್ನೆಲ್ಲ ಗುರುಗಳಿಗೆ ನಮನಗಳು. ಸರ್ವಜ್ಞರ ವಚನದಲ್ಲಿ ಗುರುವಿನ ಪ್ರಾಮುಖ್ಯತೆಯನ್ನು ನೋಡುವುದಾದರೆ, ಗುರುವಿಂದ ಬಂಧುಗಳು, ಗುರುವಿಂದ ಪರದೈವ, ಗುರುವಿಂದಲಾದುದು ಪುಣ್ಯಲೋಕಕ್ಕೆ, ಗುರುವಿಂದ ಮುಕ್ತಿ ಸರ್ವಜ್ಞ ಎನ್ನುವಂತೆ ಗುರುವಿನಿಂದ ನಮಗೆ ಮುಕ್ತಿ ಪಡೆಯಲಿಕ್ಕೆ ಸಾಧ್ಯ. ಇಂತಹ ಗುರುಗಳನ್ನು ಪಡೆದ ನಾವು ಧನ್ಯವಂತರು, ಪುಣ್ಯವಂತರು. ಗುರುವಂದನೆ ಎಂದರೆ ಶಿಕ್ಷಕರಿಗೆ ಗೌರವ. ಇದು ವಿದ್ಯಾರ್ಥಿಗಳಿಂದ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸುವುದು. ತಾಯಿ ಜೀವ ನೀಡಿದರೆ ಶಿಕ್ಷಕರು ಜೀವನವನ್ನೇ ನೀಡುತ್ತಾರೆ ಎಂಬ ಮಾತು ಸತ್ಯವಾದುದು. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕನಸು, ಗುರಿ ಇದೆ ಮತ್ತು ಆ ಗುರಿಯನ್ನು ಸಾಧಿಸಲು ನಮಗೆ ಸಹಾಯ ಮಾಡಿದ ನಮ್ಮ ಗುರುಗಳಿಗೆ ವಂದನೆ ಸಲ್ಲಿಸುತ್ತೇನೆ. ಈ ಗುರುವಂದನಾ ಕಾರ್ಯಕ್ರಮದಲ್ಲಿ ನನ್ನ ಗುರುಗಳು ಆದಂಥ Shrimati Soumya ma'am, Bhavya ma'am, Rashmi ma'am, Sheetal ma'am, Disha ma'am, Chaitra ma'am ಹಾಗೂ Prabhuswamy sir, Gokul sir, Mahesh Sharma sir, Sanna Papayya sir, English sir, Roshni ma'am, Sneha ma'am, Supriya ma'am, Haritha ma'am, Richa ma'am, Savinaya ma'am ಎಲ್ಲರಿಗೂ ನನ್ನ ಕೋಟಿ ಕೋಟಿ ನಮನಗಳು. ಇವರ ಜೊತೆಯಲ್ಲಿ Siddaraju sir, Revanna sir, Puttanna sir, Mahadeva Swamy sir, Sarasu ma'am, Kalaivani ma'am, Sandhya ma'am, Bhavya ma'am, ಇನ್ನೊಬ್ರು ಮ್ಯಾಮ್, ಭರತ್ ಸರ್ ಹಾಗೂ ಲಕ್ಷ್ಮಕ್ಕ ಅವರಿಗೂ ನಮ್ಮೆಲ್ಲ ವಿದ್ಯಾರ್ಥಿ ವೃಂದದಿಂದ ಕೋಟಿ ಕೋಟಿ ನಮನಗಳು. ನಮಗೆಲ್ಲ ನೀವು ಸದಾ ಒಳ್ಳೆಯ ಮಾರ್ಗದಲ್ಲಿ, ಅಂದರೆ ಸತ್ಯದ ದಾರಿಯಲ್ಲಿ ನಡೆಯುವ ರೀತಿಯಲ್ಲಿ ನಮ್ಮನ್ನು ಸಮರ್ಥರಾಗಿ ಮಾಡಿದ್ದೀರಿ. ಗುರುವಂದನೆ ಇದು ನನ್ನ ಭಾಗ್ಯ, ನಮ್ಮೆಲ್ಲರ ಭಾಗ್ಯ, ಅದೃಷ್ಟ, ನಮಗೆ ಆ ದೇವರು ಕೊಟ್ಟಿರೋ ಒಂದು ಅದೃಷ್ಟ ಅಂತ ಹೇಳ್ತೀನಿ. ಶಿಕ್ಷಕ ಅಂದರೆ ಶಿ ಶಿಸ್ತು ಸಂಯಮಗಳನ್ನು ಪಾಲಿಸುತ್ತಾ, ಕ್ಷ ಕ್ಷಣ ಕ್ಷಣಕ್ಕೂ ಕೆಲಸ ಎಂಬ ದೇವರನ್ನು ನೆನೆಯುತ್ತಾ, ಕ ಕರ್ತವ್ಯವನ್ನು ಪಾಲಿಸುವವರು. ಲಾಯರ್ ಇಲ್ಲದಿದ್ದರೆ ನ್ಯಾಯವಿಲ್ಲ, ಡಾಕ್ಟರ್ ಇಲ್ಲದಿದ್ದರೆ ಆರೋಗ್ಯವಿಲ್ಲ, ಪೊಲೀಸ್ ಇಲ್ಲದಿದ್ದರೆ ಭದ್ರತೆ ಇಲ್ಲ, ಇಂಜಿನಿಯರ್ ಇಲ್ಲದಿದ್ದರೆ ಟೆಕ್ನಾಲಜಿ ಇಲ್ಲ. ಆದರೆ ಶಿಕ್ಷಕರು ಇಲ್ಲದಿದ್ದರೆ ಈ ಹೇಳಿದವರು ಯಾರೂ ಇಲ್ಲ. ಆದುದರಿಂದ ಗುರುಗಳನ್ನು ಯಾವಾಗಲೂ ಗೌರವಿಸೋಣ. ಆ ನನ್ನ ಅನುಭವ ಅನ್ನೋದು ಅದು ಆ್ಯಕ್ಚುಲಿ ಅವತ್ತು ಆ ಪ್ರೋಗ್ರಾಮ್ನಲ್ಲೇ ಮಾತಾಡಿದ್ದೀನಿ. ಇದು ನಮ್ಮ ಗುರು ಬಂದರೆ ನನ್ನ ಮನಸ್ಸು ಆ ಇದೆಲ್ಲ ಹೇಳ್ಕೊಬೇಕು ಅನ್ಸುತ್ತೆ, ಮತ್ತೆ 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 ಅದು ರಿಪೀಟ್ ಅಂತ ಅನ್ಸ್ಬಿಡುತ್ತೆ. ಸೊ ನಮ್ಮ ಟೀಚಿಂಗ್ ಸ್ಟಾಫಲ್ಲಿ ತುಂಬ ಒಳ್ಳೆ ಸ್ಟಾಫ್ ಇದ್ದಾರೆ. ಈಗ ನಾನು ಆ್ಯಕ್ಚುಲಿ ನಾನು ಹೇಳ್ಬೇಕು ಅಂದರೆ ಫಸ್ಟ್ ಇಯರ್ ಫಸ್ಟ್ ಇಯರ್ ನಂದು ಆದ ತಕ್ಷಣವೇ ನನಗೆ ತುಂಬ ಜನ ಕಾಂಟ್ಯಾಕ್ಟ್ ಮಾಡಿದರು, ಹೇಗೆ ಮಹಾಜನ ಕಾಲೇಜ್ ಅಂತೇಳಿ. ಸೊ ಆವಾಗ ಇದ್ದಿದ್ದಲ್ಲಿ ಮಹಾದೇವ ಸ್ವಾಮಿ ಸರ್ ಇದ್ದರು, ಭವ್ಯ ಮ್ಯಾಮ್ ಇದ್ರು ಅಷ್ಟೇ, ಇನ್ಯಾರು ಇರಲಿಲ್ಲ. ನಾನು ಇಬ್ಬರ ಹೆಸರು ತೊಗೊಂಡು ಹೇಳ್ತಾ ಇದ್ದೆ ಆ್ಯಕ್ಚುಲಿ, ಭವ್ಯ ಮ್ಯಾಮ್ ಮತ್ತು ಮಹೇಶ್ ಶರ್ಮಾ ಸರ್, ಎರಡು ಪಿಲ್ಲರ್ಗಳಿದ್ದಾರೆ ಅವರು. ನೀವು ಈ ಕಣ್ಣು ಮುಚ್ಕೊಂಡು ಜಾಯಿನ್ ಮಾಡಿ ಕಾಲೇಜಿನ ಅಂತ ಹೇಳ್ತಾ ಇದ್ದೆ. ಸೊ ಅವ್ರನ್ನ ನಾವು ಹೇಗೆ ನೆನೆಸ್ಕೋತಾ ಇದ್ವಿ, ಇನ್ನು ಮುಂದಕ್ಕೆ ಇಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಟೀಚರ್ಸ್ನ ನೆನೆಸ್ಕೋತೀವಿ. ಆಗ ನಾನು ಹೇಳಿದ್ದನ್ನ ಮಾತು ಈಗ ಹೇಳಿದ್ದೆ ಅಷ್ಟೇ. ಸೊ ಟೀಚಿಂಗ್ ಸ್ಟಾಫ್ ತುಂಬ ಸ್ಟ್ರಾಂಗ್ ಆಗಿದೆ ನಮ್ಮಲ್ಲಿ. ಬಟ್ ಆ ಸ್ಟ್ರಾಂಗ್ ಸ್ಟಾಫ್ಗೆ ಒಂದು ಲೀಡರ್ಶಿಪ್ ಬೇಕು, ಕ್ಯಾಪ್ಟನ್ಸಿ. ಅದು ನಮ್ಮ ಸೌಮ್ಯ ಮೇಡಮಲ್ಲಿ ತುಂಬ ಚೆನ್ನಾಗಿದೆ. ಅದು ಅದನ್ನೆಲ್ಲ ನಾವು ನೋಡಿದ್ವಿ, ನೀವು ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ನವಭಾರತ ನಿರ್ಮಾತೃ ಜವಾಹರ್ಲಾಲ್ ನೆಹರು ಏನೋ ಹೇಳ್ತೀವಲ್ಲ, ಹಾಗೆ ನವ ನವ ಮಹಾಜನ ನಿರ್ಮಾತೃ ನಮ್ಮ ಸೌಮ್ಯ ಮೇಡಮ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾತಕ್ಕೆ ಅಂತಂದ್ರೆ ಈಗ ನಮಗೆ ಪ್ರಭುಸ್ವಾಮಿ ಅವರು ತುಂಬಾ ಇಷ್ಟ. ಕೆಲವ್ರಿಗೆಲ್ಲ ಕೆಲಸ ಮಾಡ್ತಾ ಇದ್ದೀವಿ ಅಂತಂದ್ರು ಓಕೆ, ಅಟೆಂಡೆನ್ಸ್ ಇಲ್ಲ ಅಂದ್ರೂ ಓಕೆ, ನಾನಾ ಕಾರಣಗಳಿಂದ ಅವರು ಓಕೆ, ತುಂಬಾ ಖುಷಿ, ಜಾಲಿ ಜಾಲಿ. ಅದು ಯಾವ ಥರ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನು ಈಗ ಸಿಂಗಾಪುರ್ಗೆ ಹೊರಟಿದ್ದೀನಿ. ನಾನು ನನ್ನ ಸ್ನೇಹಿತರು ಕಾರಲ್ಲಿ ಏರ್ಪೋರ್ಟ್ಗೆ ಹೊರಡ್ತಾ ಇದ್ದೀವಿ. ಚಾಕ್ಲೇಟ್ ತಿಂತೀವಿ, ಚಾಕ್ಲೇಟ್ನ ಎಸಿತೀವಿ, ಬಿಸ್ಕೆಟ್ ತಿಂತೀವಿ, ಬಿಸ್ಕೆಟ್ನ ಎಸಿತೀವಿ. ಆದ್ರೂ ಒಂಥರ ಮನ್ಸಿಗೆ ಸಂತೋಷ, ನಾವು ಎಸಿತಾ ಇದೀವಿ, ನಮ್ಮ ಭಾರತ ದೇಶದಲ್ಲಿ ಎಸಿತಾ ಇದೀವಿ ಅನ್ನೋ ಖುಷಿ, ಸಂತೋಷ, ಒಂಥರ ಜಾಲಿ ಜಾಲಿ. ಅದು ನೆಕ್ಸ್ಟ್ ನೀವು ನಾವೇ ಸಿಂಗಾಪುರ್ ಲ್ಯಾಂಡ್ ಆಗ್ತೀವಿ. ಸಿಂಗಾಪುರ್ ಲ್ಯಾಂಡ್ ಆದ್ಮೇಲೆ ನಾವು ಅಲ್ಲಿಂದ ಹೋಟೆಲ್ಗೆ ಕಾರಲ್ಲಿ ಹೋಗ್ತಾ ಇರ್ತೀವಿ.
ನಿನ್ನ ನಂಬಿದ ಕಂದರಮ್ಮ, ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ, ನಿನ್ನ ಕರುಣೆಯ ಬೆಳಗಲಮ್ಮ, ಬಾಳಲು ಬೆಳಗಮ್ಮ.
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರೋ ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರೋ ಪ್ರೇಮ ಜೀವಿ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರೋ ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರೋ ಪ್ರೇಮ ಜೀವಿ. ಚಿರಕಾಲ ಇರಲಿ ಸ್ನೇಹ.
ವಾಲ್ಯೂಮ್ ವಾಲ್ಯೂಮ್ ಇಲ್ಲ.
ಬಟ್ ಏನೋ ಒಂದು ಕಳೆ ಇರುತ್ತೆ. ನಾವು ನೋಡ್ತಾ ಇದ್ರೆ ಕಾಲೇಜಿನ ಶಿಸ್ತು ಅನ್ನೋದು ಒಂಥರ ಕಾಣಿಸ್ತಾ ಇರುತ್ತೆ ಎಲ್ಲರಿಗೂ. ಡ್ರೆಸ್ ಕೋಡ್ ಬಂತು, ಎರಡು ನ್ಯಾಷನಲ್ ಲೆವೆಲ್ ಕಾನ್ಫರೆನ್ಸ್ ಮಾಡಿದ್ರು ಸಕ್ಸಸ್ಫುಲ್ ಆಗಿ, ವಿ ಸಿ ಅವರಿಗೆ ಸನ್ಮಾನ ಮಾಡಿದ್ರು, ಅದು successful. Five year L L ಬಿಗೆ ಅಪ್ರೂವಲ್ ತಗೊಂಡ್ರು, ಗ್ರೇಟ್. ಇನ್ನೂ ಏನೇನೋ ಮಾಡಿದ್ರೆ ನಂಗೆ ಅದು ಜ್ಞಾಪಕ ಬರ್ತಾ ಇಲ್ಲ, ಮುಂದೆ ಇನ್ನೂ ಮಾಡ್ತಾರೆ. ಸೊ ಟೀಮ್ ತುಂಬಾ ಸ್ಟ್ರಾಂಗ್ ಆಗಿದೆ. ಆ ಟೀಮ್ಗೆ ಸ್ಟ್ರಾಂಗ್ ಆಗಿರೋಂಥ ಕ್ಯಾಪ್ಟನ್.